ಬಾಬು ಜಗಜೀವನ್ ರಾಮ್ ಅವರನ್ನು ಕೂಡ ಈ ಸಂದರ್ಭದಲ್ಲಿ ವಂದಿಸಿ, ನಾಳೆ ದಿನಾಂಕ ಏಪ್ರಿಲ್ 5 ಮತ್ತು ಏಪ್ರಿಲ್ 14ರಂದು ಬಾಬು ಜಗಜೀವನ್ ರಾಮ್ ಮತ್ತು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಜಯಂತ್ಯೋತ್ಸವದ ಆಚರಣೆಯ ನಿಮಿತ್ತವಾಗಿ ಇವತ್ತು ಪೂರ್ವಭಾವಿ ಸಭೆಯಲ್ಲಿ ಭಾಗವಹಿಸಿದ್ದೇವೆ. ಈ ಸಂದರ್ಭದಲ್ಲಿ ಉಪಸ್ಥಿತರಿರುವಂಥ ತಾಲೂಕಾ ದಂಡಾಧಿಕಾರಿಗಳಾದಂಥ ಹೆಗ್ಗಣ್ಣವರವರೇ, ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ಆನಂದ್ ಬಡ್ಕುಂದ್ರವರೇ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಮೋಹನ್ ದಂಡಿನವರೇ, ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಮತ್ತು ಎಲ್ಲ ತಾಲೂಕಾ ಅಧಿಕಾರಿಗಳೇ ಮತ್ತು ಪ್ರೀತಿ ಸಮಾಜದ ಎಲ್ಲ ಸಮುದಾಯದ ಹಿರಿಯ ಮುಖಂಡರುಗಳೇ, ಇವತ್ತು ನಾವು ಬಾಬು ಜಗಜೀವನ್ ರಾಮ್ ಮತ್ತು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಬೇಕು. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಪೂರ್ವಭಾವಿ ಸಭೆಯನ್ನು ಏರ್ಪಡಿಸಿ, ಅವತ್ತಿನ ದಿನ ಅವರ ಒಂದು ಸ್ಮರಣಾರ್ಥ, ಅವರು ನೀಡಿರುವಂಥ ಸಮಾಜಕ್ಕೆ ಕೊಡುಗೆ, ಅವರು ನೀಡಿರುವಂಥ ದೇಶಕ್ಕೆ ಕೊಡುಗೆ, ಇದರ ಒಂದು ಪರಿಕಲ್ಪನೆಯನ್ನು ನಾವು ಮನದಲ್ಲಿಟ್ಟುಕೊಂಡು ಅವರ ಜಯಂತಿಯನ್ನ ಆಚರಣೆಯನ್ನು ಮಾಡಬೇಕಾಗಿದೆ. ಕಾರಣ ಇಷ್ಟೇ, ಅವರು ಕೊಡುಗೆ ಎಷ್ಟು ಹೇಳಿದ್ರು ಕಡಿಮೆ ಅಂತ ನಾನು ಭಾವಿಸ್ತೇನೆ. ಹೆಚ್ಚಿಗೆ ಅದರ ಬಗ್ಗೆ ಮಾತನಾಡದೆ, ಅತ್ಯಂತ ವೈಭವದಿಂದ ಎಲ್ಲ ಸಮಾಜದವರು, ಒಂದೇ ಸಮಾಜಕ್ಕೆ ಸೀಮಿತ ಆಗದೆ ಎಲ್ಲ ಸಮಾಜದವರು, ಎಲ್ಲ ಸಮುದಾಯದವರು ಸೇರಿ ಒಗ್ಗಟ್ಟಿನಿಂದ ಈ ಎರಡು ಜಯಂತಿಯನ್ನ ಆಚರಣೆಯನ್ನ ಮಾಡಬೇಕಾಗಿದೆ. ಅದಕ್ಕೆ ನಾವು ಯಾವ್ಯಾವ ರೀತಿ ನಾವು ಕೆಲಸ ಕಾರ್ಯಗಳನ್ನ ಹಮ್ಮಿಕೋಬೇಕು, ಯಾವ್ಯಾವ ಯಾವ್ಯಾವ ಜವಾಬ್ದಾರಿಗಳನ್ನ ತೆಗೆದುಕೊಳ್ಬೇಕು, ಎಲ್ಲಿ ಮಾಡಬೇಕು, ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಇವತ್ತು ಡಿಸ್ಕಷನ್ ಮಾಡೋಣ. ಒಬ್ಬೊಬ್ಬರಾಗಿ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಕೂಡ ತಾವು ನಾವು ಸಂಗ್ರಹಣೆ ಮಾಡ್ತೀವಿ. ತಾವು ಸಮಾಜದವರು, ಹಿರಿಯರು ಯಾವ ರೀತಿ ಆಚರಣೆ ಮಾಡಿ ತಾವು ಹೇಳ್ತೀರಿ, ಅದನ್ನ ಸಂಪೂರ್ಣವಾಗಿ ನಾನು ಈ ಕ್ಷೇತ್ರದ ಶಾಸಕನಾಗಿ ಕಟಿಬದ್ಧನಾಗಿ ಎರಡು ಜಯಂತ್ಯೋತ್ಸವನ ಅತ್ಯಂತ ವೈಭವದಿಂದ ಮಾಡಿ ನಾನು ತಯಾರಿದ್ದೀನಿ ಅನ್ನುವಂಥ ಮಾತನ್ನ ಮೊಟ್ಟ ಮೊದಲಿಗೆ ಹೇಳಕ್ಕೆ ಇಷ್ಟಪಡ್ತೇನೆ. ಹೀಗಾಗಿ ಒಬ್ಬೊಬ್ಬರೇ ಈ ಒಂದು ಜಯಂತಿಯನ್ನ ಯಾವ ರೀತಿ ಆಚರಣೆ ಮಾಡಬೇಕು, ಎಲ್ಲಿ ಆಚರಣೆ ಮಾಡಬೇಕು, ಯಾವ ಸೂಕ್ತ, ಏನೇನು ಕಾರ್ಯಕ್ರಮಗಳನ್ನು ಹಮ್ಮಿಕೋಬೇಕು ಅನ್ನೋದ್ರ ಬಗ್ಗೆ ತಾವು ಹೇಳಿದ್ರೆ ಅದನ್ನ ನಾವು ಸಾರ್ಟ್ ಔಟ್ ಮಾಡಿ ಅದನ್ನು ತಮಗೆ ಸ್ಪಂದಿಸುವಂತ ಕೆಲಸವನ್ನ ನಾವು ಖಂಡಿತವಾಗ್ಲೂ ಮಾಡ್ತೇವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಶುಭ ಸೂಚನೆ. ಸೊ ಹೀಗಾಗಿ ಒಬ್ಬೊಬ್ಬರಾಗಿ ತಮ್ಮ ತಮ್ಮ ಅಭಿಪ್ರಾಯಗಳನ್ನ ಹೇಳ್ಬೋದು. Thank you.
Taluk ಅಧಿಕಾರಿಗಳು ಹಾಗೂ ದಲಿತ ಸಮಾಜದ ಮುಖಂಡರಿಗೂ ವಂದನೆಗಳನ್ನು ಸಲ್ಲಿಸುತ್ತಾ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಹಾಗೂ ಬಾಬು ಜಗಜೀವನರಾಮ್ ಎರಡು ಜಯಂತಿಗಳನ್ನು ಆಚರಿಸಲಿಕ್ಕೆ ಏನು ಮೀಟಿಂಗ್ ಕರೆದಿವಿ, ಜಗಜೀವನರಾಮ್ ಜಯಂತಿ ಪೂರ್ವದಾಗ.